ಸ್ಟಾಕ್ ಅಂತೂ ಬಂದಿದೆ. ಸ್ಟಾಕ್ನ ಇದೇ ವ್ಲಾಗಲ್ಲಿ ನಾನು ತೋರಿಸ್ತೀನಿ ಯಾವ್ಯಾವ ಥರ ಸ್ಯಾರಿನ ತರಿಸಿದೀವಿ ಅಂತ. ಅದಕ್ಕೂ ಮುಂಚೆ ತುಂಬ ಜನ ಕೇಳ್ತಾ ಇದ್ರಿ, ನೀವು ಓನ್ಲಿ ರಿಟೇಲ್ ಮಾತ್ರ ಮಾಡ್ತಾ ಇದ್ದೀರಾ, ನಮಗೆ ಹೋಲ್ಸೇಲ್ಗೆ ನೀವು ಕೊಡಲ್ವಾ ಅಂತ. ಇಷ್ಟು ದಿನ ನಾನೇನು ಕೇಳಿಲ್ಲ ಅಂತ ಅಂದರೆ ಹೋಲ್ಸೇಲ್ ಶುರು ಮಾಡಿದಾಗ್ಲೇ ಇನ್ಫಾರ್ಮ್ ಮಾಡೋಣ ಆ್ಯಂಡ್ ಪ್ರೀ ಬುಕಿಂಗ್ ಮಾಡ್ಕೊಳ್ಳೋದು, ಹೋಲ್ಸೇಲ್ ಮಾಡ್ತೀವಿ ಅಂತ ಹೇಳೋದು ಅದೆಲ್ಲ ಬೇಡ. ಹೋಲ್ಸೇಲ್ ಶುರು ಮಾಡಿದಾಗ್ಲೇ ಎಲ್ರಿಗೂ ವಿಡಿಯೋ ಮಾಡಿ ಹೇಳಿದ್ರೆ ನಿಮಗೂ ಗೊತ್ತಾಗುತ್ತೆ, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಹೇಳ್ತಾ ಇದ್ದೀವಿ. ನಾವು ಓನ್ಲಿ ರಿಟೇಲ್ ಮಾತ್ರ ಶಾಪ್ ಏನು ನಿಮಗೆ ಕೊಡ್ತಾ ಇದ್ವಿ, ಇವಾಗಿಂದ ಹೋಲ್ಸೇಲ್ಗೂ ಕೊಡ್ತೀವಿ. ಸೊ ನಿಮಗೆ ಹೋಲ್ಸೇಲ್ ರೇಟ್ಗೆನೇ ಯಾರೆಲ್ಲ ಸ್ಮಾಲ್ ಬಿಸ್ನೆಸ್ಗಳನ್ನ ಶುರು ಮಾಡ್ಬೇಕಂತ ಅನ್ಕೊಂಡಿದ್ದೀರಲ್ವ, ಅವರೆಲ್ರಿಗೂ ಹೋಲ್ಸೇಲ್ಗೆ ನಾವು ಕೊಡ್ತಾ ಇದೀವಿ ಸ್ಯಾರೀಸ್ ಎಲ್ಲ. ನೀವು ನಮ್ಮನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಇಷ್ಟು ದಿನದವರೆಗೂ ಸೇಲ್ಸ್ ಎಲ್ಲ ಒಂಥರ ಇತ್ತು, ಇನ್ಮೇಲೆ ಒಂಥರ ಇರುತ್ತೆ. Because ಏನಕ್ಕೆ ಅಂತಂದರೆ ನಮಗೆ ಇಷ್ಟು ದಿನ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಅವರು ಸಿಕ್ಕಿರಲಿಲ್ಲ. ಸೊ ಅದರಿಂದ ನಾವು ತರ್ತಾ ಇದ್ದಿದ್ದ ಸ್ಯಾರಿ ತುಂಬ ಜನ ಒಳ್ಳೊಳ್ಳೆ ರಿವ್ಯೂನ ಕೊಟ್ಟಿದ್ದೀರಾ ಆ್ಯಂಡ್ ಒಳ್ಳೊಳ್ಳೆ ಕಾಮೆಂಟ್ಸ್ಗಳನ್ನ ಮಾಡಿದ್ದೀರಾ. ಇನ್ನು ಆ ಥರ ಸ್ಯಾರಿ ಬೇಕು, ಈ ಥರ ಬೇಕು, ಈ ಥರ ತರಿಸಿ ಅಂತ ತುಂಬಾ ಕೇಳಿದ್ದೀರಾ. That's why ಈ ಸಲ ನಾವೇ ಸ್ಪೆಷಲ್ ಆಗಿ ಯಾರೆಲ್ಲ ಕೇಳಿದ್ರಿ, ಮೈಸೂರು ಸಿಲ್ಕ್ಸಲ್ಲಿ ಆಗಿರ್ಬೋದು, ಕ್ರೇಪ್ ಸಿಲ್ಕ್ಸಲ್ಲಿ ಆಗಿರ್ಬೋದು, variety of sari, variety of ಕಲೆಕ್ಷನ್ಸ್ಗಳನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ನೋಡಿ, ಅಪ್ಕಮಿಂಗ್ ವೀಡಿಯೋಸಲ್ಲಿ ಬರುತ್ತೆ. ಹಾಗೆ ಇವತ್ತು ಆಲ್ಮೋಸ್ಟ್ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಎಷ್ಟೆಲ್ಲ ಸ್ಯಾರಿಗಳು ಬಂದಿದೆ ನಮ್ಮ ಹತ್ರ ಆ್ಯಂಡ್ ಪ್ರೈಸಸ್ ಎಲ್ಲ ಏನಿದೆ ಅನ್ನೋದನ್ನ ಕವರ್ ಮಾಡ್ತೀನಿ. ಸೊ ಇನ್ಮೇಲಿಂದ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂದನೇ ನೀವು ಯಾವ ಥರ ಸ್ಯಾರಿ ಕೇಳಿರ್ತೀರೋ ಅದೇ ಥರ ರೆಡಿ ಮಾಡಿಸಿ ನಾವು ಟ್ರೆಂಡಿಂಗಲ್ಲಿರೋ ಸ್ಯಾರೀಸ್ನ ನಿಮ್ಗಳ ಮುಂದೆ ಪ್ರೆಸೆಂಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ ಅಲ್ವಾ ಮಮ್ಮಿ?
ಆದಷ್ಟು ಅಂದ್ರೆ ಮದ್ವೆಗೆಲ್ಲ ವೇರ್ ಮಾಡುವಂಥ ಸ್ಯಾರಿಗಳು, ಸ್ವಲ್ಪ grand ಸ್ಯಾರಿಗಳು, ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರ್ಬೇಕು, ಮತ್ತೆ ಗ್ರ್ಯಾಂಡ್
Grand sari, function wear,
Main important quality
ಆಗಿರ್ಬೇಕು.
quality
ಲೈಫಲ್ಲಿ.
ತುಂಬಾ ಆ ಥರ ಈ ಸತಿ ನಾವು ತುಂಬಾ ಕಾನ್ಸಂಟ್ರೇಷನ್ ಮಾಡಿರೋದೇ quality
quality.
Quality important. So ಅಂಥ ಕ್ವಾಲಿಟಿ, ಬೆಸ್ಟ್ ಕ್ವಾಲಿಟಿನ ಈಗ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸಿ ಡೈರೆಕ್ಟು, ಅಂದರೆ ನಿಮಗೆ ನೀವು ಕೇಳಿ ಸ್ಯಾರಿನ ಅಕಸ್ಮಾತನು ಎಕ್ಸ್ಟ್ರಾನೇ ಬೇಕಾದ್ರೆ ಮ್ಯಾನುಫ್ಯಾಕ್ಚರ್ ನೀವೇ ಒಂದು ಖುದ್ದಾಗಿ
best.
Pre booking ಮಾಡ್ಕೋಬೋದು.
ಅಂಗಡಿ ಓಪನ್ ಮಾಡ್ತೀರಲ್ಲ, ಶಾಪ್ ಓಪನ್ ಮಾಡ್ಬೋದು, ಮನೇಲಿ ಏನಾದ್ರು ಕೂತ್ಕೊಂಡು ವ್ಯಾಪಾರ ಮಾಡ್ತೀನಿ ಅಂದರೂ ಕೂಡ ಹೋಲ್ಸೇಲ್ ಕೂಡ ಅದು ಕೂಡ ನಿಮ್ಗೆ ಅವೈಲೇಬಲ್ ಇದೆ. ಅದರಲ್ಲೂ ಕೂಡ ಒಳ್ಳೆ ರೇಟ್ಗೆ, ಬೆಸ್ಟ್ ರೇಟ್ಗೆ ನಿಮಗೆ ಒಳ್ಳೆ ಕ್ವಾಲಿಟಿ ನೀವು ತೊಗೊಂಡ್ರಾಗ ಅನ್ಕೋಬೇಕು, ಒಟ್ಟಿನಲ್ಲಿ ಮತ್ತೆ ಮತ್ತೆ ನಿಮ್ಮ ಹತ್ರ ತೊಗೋಬೇಕು. ಆ ಥರ ಕ್ವಾಲಿಟಿಗೆ ಪ್ರೊಡ್ಯೂಸ್ ಮಾಡ್ತೀವಿ, ಪ್ರಾಡಕ್ಟ್ನ ತಯಾರು ಮಾಡಿಸ್ತಿದ್ದೀವಿ.
ಹೌದು, ರೆಡಿ ಮಾಡಿಸಿ. ಅಂದರೆ ನಮಗೆ ಮೇನ್ ಕಾನ್ಸಂಟ್ರೇಟ್ ಅನ್ನಂದ್ರೆ ಸ್ಯಾರಿ ಜೊತೆ ಕ್ವಾಲಿಟಿ ಮೇನ್ ಇಂಪಾರ್ಟೆಂಟು ಕಾನ್ಸಂಟ್ರೇಟ್ನ ಮಾಡಿ ರೆಡಿ ಮಾಡಿಸಿರೋದು. ಸೊ ನಾನಂತೂ ಎಕ್ಸೈಟಿಂಗ್ ಆಗಿ ಕಾಯ್ತಾ ಇದ್ದೀನಿ ನಿಮ್ಮೆಲ್ರಿಗೂ ತೋರಿಸ್ಬೇಕಂತ.
ಅದಕ್ಕೆ ನೀವು ರಜೆಗೆ ಬಂದಾಗೆಲ್ಲ ತುಂಬ ಅಂದರೆ ಹೊರಗಡೆ ಎಲ್ಲ ಸುತ್ತಾಡಿ ತುಂಬ ಕೆಲಸ ಎಲ್ಲನೂ ಮಾಡಿ ಎಲ್ಲನೂ ಒಂದು ರೆಡಿ ಮಾಡಿಸಿದ್ದೀನಿ.
ತುಂಬ ಸರ್ಚ್ ಮಾಡಿದ್ದಾರೆ. ಹೌದು
ಸೊ ನೀವು ಎನಿ ಒನ್ ಯಾವ ಟೈಮಾದರೂ ಕೂಡ ವಾಟ್ಸಪ್ಪಲ್ಲಿ ಆಗ್ಬೋದು, ಇಲ್ಲ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು, ನೋ ಪ್ರಾಬ್ಲಮ್ಮು.
ಹೌದು.
ಸೊ ಒಂದು ಈಗ ಒಂದು ಏನು ಅಂದರೆ ಇವ್ರು ತೊಗೊಬಂದು ಈಗ ಸೇಲ್ ಮಾಡ್ತಿರೋಕ್ಕಿಂತ ಇನ್ನು ಮುಂದೆ ಈಗ ನಾವು ನೀವು ತೊಗೊಬಂದು ನೋಡ್ಬೋದು ಬೇಕಾದ್ರೆ ನೀವು ಪ್ರಾಡಕ್ಟ್ಗಳನ್ನ. ಆಗ ನೀವು ಅನ್ಕೋತೀರ ನೀವು ಮತ್ತೆ ಮತ್ತೆ ತೊಗೋಬೇಕು, ಒಂದು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನೀವು ಹೇಳ್ಕೊಂಡು ಮತ್ತೆ ಮದುವೆ ಸಮಾರಂಭ ಫಂಕ್ಷನ್ ಆಗ್ಬೋದು, ಏನೇ ಒಂದು ಆಗ್ಬೋದು, ಮತ್ತೆ ತರ್ಸ್ಕೊತೀರಾ. ಆ ಥರ ಒಂದು ಕ್ವಾಲಿಟಿ, ಬೆಸ್ಟ್ ಕ್ವಾಲಿಟಿನ ನಿಮ್ಮ ಮುಂದೆನೇ ತರ್ತಾ ಇದೀವಿ.
ಎಸ್ ಎಸ್
ಇಲ್ಲಿವರೆಗೂ ಒಂಥರ ಸ್ಯಾರಿಗಳಿತ್ತು, ಇನ್ನು ಮುಂದೆ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಅಂದರೆ ಬೆಸ್ಟ್ ಕ್ವಾಲಿಟಿನೇ ಕೊಡಬೇಕು ಅಂತ ಅನ್ಕೊಂಡೆ ಇಷ್ಟೆಲ್ಲ ಮಾಡಿರೋದು.
ಬೆಸ್ಟ್ ಕ್ವಾಲಿಟಿ, ಒಳ್ಳೆ ರೈಟಲ್ಲಿ, ಒಳ್ಳೆ ಇದರಲ್ಲಿ ಇರುತ್ತೆ.
ಸುನೀಲ್ ಅಂತೂ ಏರಿಯಪ್ಪ ಬಂದ್ಮೇಲೆ, ಸುನೀಲ್ ಬಂದ್ಮೇಲಂತೂ ಅವ್ರು ಮೊದಲೇ ಕೆಲಸ ಮಾಡಿರೋದು ಸರ್ಚಿಂಗ್ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡಿ ನಾವು ಯಾವ ಥರ ಸ್ಯಾರಿನ ಕೊಡ್ತೀವಿ ಆ ಥರ ಒಂದು ಕ್ವಾಲಿಟಿಲಿ ಅವ್ರ ಸ್ಯಾರಿನ ತಯಾರು ಮಾಡ್ಕೊಡ್ಬೇಕು ಅನ್ನೋ ಒಂದು ಜಾಗನ ಹುಡುಕೊಂಡು ಇಷ್ಟು ದಿನ ತಗೊಳ್ತಾ ಅವ್ರು ಬಂದು ಆಲ್ರೆಡಿ 15 ದಿನ ಮುಗಿತಾ ಬಂತ ಇದ್ರು ಕೂಡ ಇವಾಗೆಲ್ಲ ರೆಡಿ ಮಾಡಿದೀವಿ.
ಇರಪ್ಪ, ಮಮ್ಮಿ ಮಾತಾಡ್ಬಿಡಿ.
ಇನ್ನು ಮುಂದೆ ಒಳ್ಳೆ ಬೆಸ್ಟ್ ಕ್ವಾಲಿಟಿಗಳು ನೀವು ಮದುವೆಗಳಿಗಾಗ್ಬೋದು, ಫಂಕ್ಷನ್ಗಾಗ್ಬೋದು, ಯಾವುದಕ್ಕಾದ್ರೂ ನೀವು ಸ್ಯಾರಿಗಳು ಎಷ್ಟು ಬೇಕಾದ್ರೂ ಕೇಳಿ, 100, 50, 200 ಯಾವ ಥರ ಒಂದೇ ಡಿಸೈನ್ ಆಗ್ಬೋದು, ಒಂದೇ ಕಲರ್ ಆಗ್ಬೋದು, ಯಾವ ಥರ ಕೇಳಿದ್ರು ಕೂಡ ನಿಮಗೆ ಒಳ್ಳೆ ಕ್ವಾಲಿಟಿಲಿ ಇನ್ಮೇಲೆ ರೆಡಿ ಮಾಡಿಸ್ಕೊಡ್ತೀವಿ.
ಹೌದು, ರೆಡಿ ಮಾಡಿಸಿ ಕೊಡ್ತೀವಿ ನಾವು.
ಇವಾಗ ಮಾತ್ರ ಇವತ್ತು ಒಳ್ಳೆ ಬೆಸ್ಟ್ ಕ್ವಾಲಿಟಿಗಳು ಸ್ಯಾರಿಗಳು ಬಂದಿದೆ, ಇವಾಗ ತೋರಿಸ್ತೀವಿ, ನೀವು ನೋಡ್ಬೋದು.
ಎಸ್, ಸೊ ಇಷ್ಟೇ ಇದನ್ನ ಹೇಳ್ಬೇಕಿತ್ತು. ಮೇಯ್ನ್ ಅಂತಂದ್ರೆ ಹೋಲ್ಸೇಲ್ ಬಿಸ್ನೆಸ್ ಯಾರು ಶುರು ಮಾಡ್ಬೇಕು ಅನ್ಕೊಂಡಿದ್ರು
ಇವತ್ತು ಕೂಡ ಒಂದು 2 ಲ್ಯಾಕ್ ಐಟಮ್ ಏನೋ ಬರ್ತಿದೆ. ಬಂದ ಅಕಸ್ಮಾತ್ ನಿಮಗೆ ತೋರಿಸ್ತೀವಿ ಯಾವುದು ನಿಮಗೆ ಪ್ರೈಸು ಜೊತೆಗೆಲ್ಲ ನಿಮಗೆ ವಾಟ್ಸಪ್ಪಲ್ಲಿ ಆಗ್ಬೋದು, ಗ್ರೂಪಲ್ಲಿ ಆಗ್ಬೋದು ಅಪ್ಡೇಟ್ ಮಾಡ್ತಾ ಇರ್ತೀವಿ.
ವಿತ್ ಪ್ರೈಸ್. ಎಸ್,
ಸೊ ಇನ್ನೂ ಕೂಡ ಹೆಚ್ಚಿನ ಮಾಹಿತಿಗೆ ಅಕಸ್ಮಾತು KP fashion ಅಂದರೆ ಇನ್ಸ್ಟಾಗ್ರಾಮ್ ಡಿಸ್ಪ್ಲೇ ಆಗ್ತಾ ಇರುತ್ತೆ.
ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ.
KP fashion ಐಡಿಗೆ ನೀವು ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮ ಪೇಜ್ ಕೂಡ ವಿಸಿಟ್ ಮಾಡ್ಬೋದು.
ಇದಾಗ್ತದೆ
ಜೊತೆಗೆ
ಏನು
ಡಿಸ್ಕ್ರಿಪ್ಷನಲ್ಲಿ KP fashion
KP fashion ಹಾಕಿರ್ತೀನಿ ಫ್ರೆಂಡ್ಸ್, ಹಾಗೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುತ್ತೆ ನಮ್ಮದು ವಾಟ್ಸಪ್ ನಂಬರ್ ಕೂಡ. ಸೊ ಇಷ್ಟು ದಿನ ಹೋಲ್ಸೇಲರ್ಗೆ ನಾವು ಇನ್ಫಾರ್ಮ್ ಮಾಡದೇ ಇರೋ ರೀಸನ್ ಇದೆ, because ನಮಗೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಸಿಗಬೇಕು, ಆಮೇಲೆ ನಿಮ್ಗೆ ಹೇಳೋಣ ಅಂದ್ಬಿಟ್ಟು ಹೇಳಿರಲಿಲ್ಲ. ಆ್ಯಂಡ್ ನನ್ನ ಕಾಂಟ್ಯಾಕ್ಟಲ್ಲಿ ಯಾರ್ಯಾರು ಇದ್ದೀರಾ, ಯಾರೆಲ್ಲ ಹೋಲ್ಸೇಲ್ಗೆ ಕೊಡ್ತೀರಾ ಅಂತ ಕೇಳಿದ್ರಿ ಅಲ್ವಾ, ನೀವು ಬಿಸ್ನೆಸ್ಸಲ್ಲಿ ಶುರು ಮಾಡ್ತಾ ಇದ್ದೀರಾ, ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.
ಬೇಕು ಅಂದರೆ ನೀವು ಫ್ಯಾಮಿಲಿ ಫಂಕ್ಷನ್ಗಳಿಗೆ ಒಂದು 10 ಸಾರಿ 20 ಸಾರಿ ಅಂದರೆ ಮದುವೆ ಸಮಾರಂಭಗಳು ಬೇಕು ಅಂದರೂ ಕೂಡ ತರ್ಸ್ಕೋಬೋದು. ಒಟ್ಟಿಗೆ ನೀವು ಪ್ಯಾಕ್ ಮಾಡಿ ಒಂದು ಹಾಫ್ ಡಬಲ್ ರೇಟ್ bulk ಆರ್ಡ್ರಲ್ಲಿ ಕೂಡ
ಬಲ್ಕ್ ಆರ್ಡರ್ನೇ, bulk order within a ವೀಕಲ್ಲಿ ನಾವು ನಿಮಗೆ ಡೆಲಿವರಿನ ಮಾಡಿಸ್ತೀವಿ, ಅದು ಗ್ಯಾರಂಟಿ.
ವಿತಿನ್ ವೀಕಲ್ಲಿ ಅಂತಲ್ಲ, 3 ಡೇಸ್ 4 ಡೇಸಲ್ಲಿ ಡೆಲಿವರಿ ಆಗುತ್ತೆ.
ಅಂದರೆ ಹಳ್ಳಿ ಎಲ್ಲ ಇರುತ್ತಲ್ಲ ಅಲ್ಲಿಗೆ. ಆ್ಯಂಡ್ DTDC ನಾವು ಯಾವ್ದು ಮಾಡ್ತೀರಾ ಕೊರಿಯರ್ ಅಂತ ತುಂಬ ಜನ ಕೇಳ್ತಿದ್ರಿ. ನಾವು ಮಾಡೋದು DTDC.
ಈಗ ನಾನು ಎರಡು ಕಡೆನೂ ಕೂಡ ಇದು ಮಾಡಿದ್ದೀನಿ ಪೋಸ್ಟಲ್ಲಿ, ಯಾಕಂದರೆ ಮನೆಗೆ ತುಂಬ ಜನಕ್ಕೆ ಹಳ್ಳಿ ಕಡೆ ಹೋಗೋಕ್ಕಾಗೋದಿಲ್ಲ ಅಂದ್ಬಿಟ್ಟಿದ್ದೇನೆ. ಪೋಸ್ಟಲ್ಲೂ ಕೂಡ ಅಗ್ರಿಮೆಂಟ್ ಮಾಡಿಸ್ಕೊಂಡಿದ್ದೀವಿ.
ಹೌದು,
ಸೊ ಮನೆಗೂ ಕೂಡ ನಿಮ್ಮ ಮನೆ ಎಲ್ಲಿರುತ್ತೆ door to door step delivery ಕೂಡ ಮಾಡ್ತೀವಿ.
door step delivery.
ನಿಮ್ಮ ಅಂದರೆ ಇನ್ಫಾರ್ಮ್ ಹೇಳ್ಬಿಡ್ಬೇಕು, ನಮಗೆ ಸಿಟಿ ಇದ್ದೀರಾ ಒಂದು ಹಳ್ಳಿ ಇದ್ದೀರಾ, ಅದೇ ತಕ್ಕಂಗೆ ನಾವು ನಿಮಗೆ ಪ್ಯಾಕ್ ಮಾಡಿ ಜವಾಬ್ದಾರಿ ನಮ್ಮದಾಗಿರುತ್ತೆ.
ಹೌದು, ಡೆಲಿವರಿನ ಮಾಡಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ.
ಸೊ ಸೇಫ್ಲಿ ಬಂದು ರೀಚ್ ಆಗುತ್ತೆ. ಮತ್ತು ನೀವು ತಗೊಂಡಾದ್ಮೇಲೂ ಅನ್ಕೋತೀರಾ ಮತ್ತೆ ನೀವು ತರಿಸ್ಕೋಬೇಕು, ಆ ಥರ ಒಂದು ಕ್ವಾಲಿಟಿನ ಅಂದರೆ ತಯಾರು ಮಾಡಿ ನಿಮಗೆ ಕೊಡ್ತಾರಂಥದ್ದು.
ರೆಡಿ ಮಾಡಿಸ್ತಾ ಇರೋದು. ಎಸ್,
ಸೊ ಈ ಥರ ಒಂದು ಬೆಸ್ಟ್ ಕ್ವಾಲಿಟಿನ ನೀವೆಲ್ಲೂ ನೋಡಿರೋದಿಲ್ಲ. ಯಾರು ಅಕಸ್ಮಾತ್ ನೀವು ಎಷ್ಟೋ ಜನ ಆನ್ಲೈನ್ ತೊಗೊಂಡಿರ್ಬೋದು, ಸ್ಯಾರಿ ಇದು ಮಾಡಿರ್ಬೋದು, ಬಟ್ ನೀವು ತಗೊಂಡ್ಮೇಲೆ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು ಪ್ರಾಡಕ್ಟು, ಅದ್ರ ಮೇಲೆ ನಿಮ್ಮ ಒಂದು
ಅಂದರೆ ತುಂಬ ಜನಕ್ಕೆ ಡೌಟ್ ಇರೋದೇ ಆನ್ಲೈನ್ ಅಂತ ಅಂದರೆ ಹೆಂಗಿರುತ್ತೋ ಕ್ವಾಲಿಟಿ. ಸೊ ಆನ್ಲೈನ್ ಅಂದ ತಕ್ಷಣ ಜನ ಅನ್ಕೊಳ್ಳೋದು ಕ್ವಾಲಿಟಿ ಇಲ್ಲ ಅಂತ.
ಅಲ್ಲಿ ನೀವು ನಿಜ ಹೇಳೋಕ್ಕೆ ಒಂದು ಉದಾಹರಣೆ ಎಕ್ಸಾಂಪಲ್, ಈಗ ಫೋಟೋ ಇಲ್ಲಿ ಈಗ ನಾವು ಡಿಸ್ಪ್ಲೇ ಮಾಡ್ತಾರೆ, ಮತ್ತೆ ಒಂದು ಅದನ್ನು ಸ್ಯಾರಿ ಉಟ್ಕೊಂಡು ತೋರಿಸೋದಾಗ್ಬೋದು, ಇನ್ನೊಂದಾಗ್ಬೋದು, ಎಲ್ಲ ಮಾಡಿದ್ರು ಕೂಡ ಅದಕ್ಕಿಂತ ಚೆನ್ನಾಗಿರುತ್ತೆ. ನೀವು ನೋಡಿದಾಗ ಅದನ್ನು ಮುಟ್ಟು ನೋಡಿದಾಗಲೇ ಬಟ್ಟೆ ಹಾಕೊಂಡಾಗಲೇ ಗೊತ್ತಾಗುತ್ತೆ that's it ಹೇಗಿರುತ್ತೆ ಅಂತ. ಸೊ ನಿಮಗೆಲ್ಲ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ನೀವು ತಗೊಂಡು ಯೂಸ್ ಮಾಡ್ತಾ ಇರ್ತೀರಾ. ಸೊ ಮುಂದೆ ಕೂಡ ಅಕಸ್ಮಾತು ಒಳ್ಳೆ ಬೆಸ್ಟ್ ಕ್ವಾಲಿಟಿನ ತಯಾರು ಮಾಡಿ ನಿಮಗೆ ಏನೇ ಅಕಸ್ಮಾತ್ ಯಾವುದೇ ಒಂದು ಸೆಲೆಕ್ಷನ್ ಅಂದರೆ ನಿಮಗೆ ಸ್ಯಾರಿ ಇಂದೇ ಕಲರೇ ಬೇಕು, ನನಗೆ ಇದೇ ಥರ ಬೇಕು ಅಂದರೂ ಕೂಡ ನಿಮ್ಮ ಹತ್ರ ಒಂದು ಪಿಕ್ಕಿದ್ರು ಕೂಡ ಕಳಿಸ್ಬೋದು. ಸೊ ಅದೇ ಥರ ಒಂದು ಒಳ್ಳೆ ಬೆಸ್ಟ್ ಕ್ವಾಲಿಟಿಲಿ ಅಕಸ್ಮಾತು ತಯಾರು ಮಾಡಿ ಬೇಕಾದ್ರೆ ಕೊಡಿಸ್ಕೊಡ್ತೀವಿ.
ಸೆಂಡ್ ಮಾಡ್ಬೋದು ನಮಗೆ, ತರಿಸ್ಕೊಡ್ತೀವಿ. ಓಕೆ, ಬನ್ನಿ ಇವಾಗ. ಸೊ ನಾನೆಲ್ಲ ಇನ್ಫಾರ್ಮೇಟಿವ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವಾಗ ಸ್ಯಾರಿ ಎಲ್ಲ ಯಾವ್ದ್ಯಾವ್ದು ತರಿಸಿದೀವಿ, ಏನು ಪ್ರೈಸ್ ಇದೆ, ಏನು ರೇಂಜ್ ಇದೆ ಅಂತ ನೋಡೋಣ. ಸೊ ಫ್ರೆಂಡ್ಸ್, ಹೊಸ ಸ್ಟಾಕ್ ಬಂದಿದೆ, ಓಪನ್ ಮಾಡಿಲ್ಲ ಅಂತ ಹೇಳಿದ್ದೆ, ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಎಷ್ಟು ಸ್ಯಾರೀಸ್ ಇರ್ಬೋದು ಅಂತ ಅನ್ಕೊಂಡಿದ್ದೀರಾ? ಎಷ್ಟಿದೆ ಮ್ಯಾಮ್ ಇದರಲ್ಲಿ?
ತುಂಬ ಇದೆ, ತುಂಬ ಇದೆ.
ಇದು ಕಟ್ ಮಾಡ್ಬಿಡ್ತೀನಿ.
ತುಂಬ ಇದೆ, ಬಾಕ್ಸ್ಗಳು ಬೇರೆ ಇದೆ ಒಳಗಡೆ.
ಬಾಕ್ಸ್ ಇದೆ, ಕಟ್ ಮಾಡಿಬಿಡಂಗೇನೆ ಸ್ಟ್ರೈಟ್. ಇದೆಲ್ಲ ವೇಸ್ಟ್ ಅದು.
ಸ್ಯಾರೀಸ್ ಎಲ್ಲ ಏನಾಗಬಾರ್ದು ಅಂತ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಚೆನ್ನಾಗಿ ಕಾಣಿಸ್ತಿದ್ಯಾ?
ಓ, ತುಂಬ ಚೆನ್ನಾಗಿ ಕಾಣ್ತಿದೆ ಪುಟ.
ಸೊ ಫ್ರೆಂಡ್ಸ್, ಫೈನಲಿ ನೀವು ವೆಯ್ಟ್ ಮಾಡ್ತಿದ್ದಂಥ ಸ್ಯಾರಿ ಎಲ್ಲ ಬಂತು. ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಕಲರು ಚಿಂದಿಯಾಗಿ ರೆಡಿ ಮಾಡಿಸಿರೋ ಸ್ಯಾರೀಸ್ ಬಂದಿದೆ. ಆ್ಯಂಡ್ ಕಲರ್ ಕಾಂಬಿನೇಷನ್ ನೋಡಿ ನಾನೇ ಫಿದಾ ಆಗೋದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸೀರಿಯಸ್ಲಿ ಮಾಡಿಸಿರುವಂಥ ಸ್ಯಾರಿ. ಆ್ಯಂಡ್ ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಆಗಿದೆ. ಮತ್ತು ತುಂಬ ಜನ ಕಾಫಿ ಬ್ರೌನ್ನ ಕೇಳ್ತೀರಿ, ಅವ್ರಿಗೋಸ್ಕರನು ಕಾಫಿ ಬ್ರೌನ್ ಸ್ಯಾರೀಸ್ನ ತರಿಸಿದ್ದೀವಿ.
ಇದು ಫಸ್ಟ್ ಕ್ವಾಲಿಟಿ ಕಾಪಿ ಬ್ರೌನ್.
ಫಸ್ಟ್ ಕ್ವಾಲಿಟಿಯಲ್ಲಿ ತರಿಸಿದ್ದೀವಿ.
ಪ್ರತಿಯೊಂದು ಇಲ್ಲಿ ಏನಿದೆ ಸ್ಯಾರಿಗಳು ಪ್ರತಿಯೊಂದು ಕೂಡ ಫಸ್ಟ್ ಕ್ವಾಲಿಟಿ, ತುಂಬ ಚೆನ್ನಾಗಿರೋ ಸ್ಯಾರಿ.
ನೋಡ್ಬೋದು, ಒಂದಕ್ಕಿಂತ ಒಂದು ಎಷ್ಟು ಅಟ್ರಾಕ್ಟಿವ್ ಕಲರಲ್ಲಿ ತರಿಸಿದ್ದೀವಿ ಅಂತ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಒಂದೊಂದೇ ಸ್ಯಾರಿನ ನಾನು ಏನು ಪ್ರೈಸ್ ಇದೆ, ಹೇಗಿದೆ ಸ್ಯಾರಿ ಅಂತೆಲ್ಲ ಡೀಟೇಲ್ ಆಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ಇದರಲ್ಲಿ ವೆರೈಟಿ ಆಫ್ ಸ್ಯಾರೀಸ್ ಇದೆ. 150 ಸ್ಯಾರಿಗಿಂತನೂ ಜಾಸ್ತಿ ಸ್ಯಾರೀಸ್ ಇಲ್ಲ ಅವೈಲಬಲ್ ಇದೆ ನಮ್ಮ ಹತ್ರ. ಸೊ ನಾನು ಒಂದೊಂದಾಗೇನೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದೆಲ್ಲ ಬೇರೆ ಬೇರೆ ಸ್ಯಾರಿ, ಇವಾಗ ತೋರಿಸಿದ್ ಬೇರೆ ಸ್ಯಾರಿ.
ಸೆಲೆಬ್ರಿಟೀಸ್ ಸ್ಯಾರಿ ನೋಡಲ್ಲಿ, ಇದು ಮದುವೆಗೆಲ್ಲ ಸಖತ್ತಾಗಿದೆ ಸೆಲೆಬ್ರಿಟೀಸ್.
ಇದು ಸೆಲೆಬ್ರಿಟಿ ಸ್ಯಾರಿ. ಒಳ್ಳೆ ಮದುವೆಗೆ, ಗ್ರ್ಯಾಂಡ್ ಫಂಕ್ಷನ್ಸ್ಗೆಲ್ಲ ಅಂತ ಅಂದ್ಬಿಟ್ಟು ಈ ಸಲ ಚಿಂದಿ ಪ್ಯಾಟ್ರನಲ್ಲಿ ಸಖತ್ತಾಗಿರೋ ಸ್ಯಾರೀಸ್ಗಳನ್ನ ತರಿಸಿದ್ದೀವಿ. ಆ್ಯಂಡ್ ಈ ಬಾಕ್ಸಲ್ಲಿ ಕಂಪ್ಲೀಟ್ ಈ ಥರ ಸ್ಯಾರಿ ಆಯಿತು. ಆ್ಯಂಡ್ ಇದರಲ್ಲೂ ಇದೆ,
ಇದಂತೂ ಅಫಿಷಿಯಲ್ ಲುಕ್ಕು ಪುಟ್ಟ, ಸಖತ್ತಾಗಿದೆ ಸ್ಯಾರಿಗಳು.
ಇದು ಡಿಫ್ರೆಂಟ್ ಸ್ಯಾರೀಸು ಈ ಥರ.
ತುಂಬ ಚೆನ್ನಾಗಿದೆ.
ಅಂದರೆ ನಾನು ನೀಟಾಗಿ ಒಂದೊಂದೇ ವಿಡಿಯೋ ಅಪ್ಲೋಡ್ ಮಾಡ್ತೀನಲ್ಲ, ಅವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಸ್ಯಾರಿ ಅಂತ ಅಂದ್ಬಿಟ್ಟು.
ಹೌದು,
ಆ್ಯಂಡ್ ಇದು ಇನ್ನು ಡಿಫ್ರೆಂಟ್ ಸ್ಯಾರೀಸು
ಇದು ಇನ್ನು ಡಿಫ್ರೆಂಟ್ ಸ್ಯಾರಿ. ಇರಲಿ ಬಿಡು, ಆಮೇಲೆಲ್ಲ ತೋರಿಸೆ.
ಈ ಥರ.
ತುಂಬ ಒಳ್ಳೊಳ್ಳೆ ಕ್ವಾಲಿಟಿ ಸ್ಯಾರೀಸು, ಅಫಿಷಿಯಲ್ ಲುಕ್ಕು, ತುಂಬ ಚೆನ್ನಾಗಿರುವಂಥ ಸ್ಯಾರಿಗಳನ್ನ ತರಿಸಿದ್ದೀವಿ.
ಎಸ್, ಸೆಲೆಕ್ಟ್ ಮಾಡ್ಕೊಳ್ಳಿ.
ಯಾರಿಗೆ ಯಾವ ಸ್ಯಾರಿ ಬೇಕು ಇನ್ಮೇಲೆ ಸೆಲೆಕ್ಟ್ ಮಾಡ್ಕೋಬೋದು. ಒಳ್ಳೊಳ್ಳೆ ಸ್ಯಾರಿಗಳನ್ನ ತಗೊಂಡು ಎಂಜಾಯ್ ಮಾಡ್ಬೋದು.
ಎಸ್,
ನೀವೆಲ್ಲೂ ಹೊರಗಡೆ ಹೋಗಿ ಸುತ್ತಾಡೋಂಗಿಲ್ಲ, ಏನಿಲ್ಲ. ನಿಮ್ಮ ಮನೆ ಬಾಗಿಲಿಗೆ ಬೆಸ್ಟ್ ಕ್ವಾಲಿಟಿ ಸ್ಯಾರಿನ ತರಿಸ್ಕೋಬೋದು
ಪ್ರೀಮಿಯಂ ಕ್ವಾಲಿಟಿನ ನಾವು ಹೇಳ್ದಂಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸಿ ನಮಗೆ ಮನ್ಸಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಸ್ಯಾರೀಸ್ ಎಲ್ಲ ನೋಡಿ ಸೀರಿಯಸ್ಲಿ ತುಂಬಾನೇ ಖುಷಿ ಆಗ್ತಿದೆ. ಆ ಥರ ಕ್ವಾಲಿಟಿಯಲ್ಲಿ ಬಂದಿದೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ ಮಮ್ಮಿ.
ಅಲ್ಲ. ಇನ್ನೂ ಬರೋವಂಥದ್ದಿದೆ ಸ್ಯಾರಿಗಳು, ಇನ್ನೂ ಬಾಕ್ಸ್ ಬರಬೇಕು.
ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ ಮಮ್ಮಿ, ಎಲ್ರಿಗೂ ಇಷ್ಟ ಆಗುವಂತ ಕಲರ್.
ತುಂಬ ಚೆನ್ನಾಗಿದೆ. ನಾನು ಈ ಥರ ಸ್ಯಾರಿ ಹಾಕೊಂಡಾಗೆಲ್ಲ ಕೇಳ್ತಾಯಿದ್ರಿ, ಎಲ್ಲಿ ತರಿಸ್ತೀರಾ, ಹೇಗಿದೆ, ತುಂಬ ಕಲರು ಮತ್ತು ಬಾರ್ಡರು ತುಂಬ ಚೆನ್ನಾಗಿದೆ ಅಂತೇಳಿ.
ಹೌದು ಹೌದು, ತುಂಬಾನೇ ಚೆನ್ನಾಗಿರೋ ಒಳ್ಳೊಳ್ಳೆ ಕಲೆಕ್ಷನ್ಸು ಕಲರ್ಸ್ ಅಲ್ಲಿ ಬಂದಿದೆ. ಬೇಗ ಬೇಗ ಬುಕ್ ಮಾಡ್ಕೋಬೇಕಾಗಿರೋ ಜವಾಬ್ದಾರಿ ನಿಮ್ಮದು. ಸೊ ನಾನು ಆದಷ್ಟು ಬೇಗ ವಿಡಿಯೋ ಮಾಡ್ತೀನಿ.
ಇದೇ ಬೇರೆ ಸ್ಯಾರಿ ನೀನು ಹಿಡ್ದಿರೋದು.
ಇದೇ ಬೇರೆ ಸರ್, ತೋರ್ಸೋಣ ಮೇಲೆ.
ಹಾಂ ಹೌದು. ಹ್ಞೂ ಓಕೆ.
ಓಕೆ, ಸೊ ಫ್ರೆಂಡ್ಸ್ ನೋಡಿ, ಸ್ಯಾರಿ ಬಿಸ್ನೆಸ್ ಅಂದರೆ ತುಂಬ ಜನ ಅಂದ್ಕೊಳ್ಳೋದು ಸ್ಯಾರಿ ತಂದು ಮಾರ್ತಾರೆ ಅಷ್ಟೇ. ಇಲ್ಲಿ ಸ್ಯಾರಿ ತೆಗೆದು, ಫೋಟೋಸ್ ತೆಗೆದು, ವೀಡಿಯೋಸ್ ಮಾಡಿ, ಅಪ್ಲೋಡ್ ಮಾಡಿ, ಮತ್ತೆ ಪ್ಯಾಕ್ ಮಾಡಬೇಕು.
ಕಷ್ಟ ಆಯ್ತು.
ಎಷ್ಟೆಲ್ಲ ಕಷ್ಟ ಇರುತ್ತೆ ಅಂತ. ಇಲ್ಲಿ ನನ್ನ ಮಗನ ಮಲಗಿಸ್ತಾ ಇದ್ದಾರೆ. ಅಲ್ಲಿ ಸುನಿಲು ಫುಲ್ಲು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಈ ಫೋಟೋಗೆ ಅಂದ್ಬಿಟ್ಟು ಎಲ್ಲ ತೆಗೆದು ಫೋಟೋ ತೆಗಿತಾ ಇರೋದು. ಸೊ ಇಷ್ಟೆಲ್ಲ ಅರೈವಲ್ ಆಗಿದೆ ಇವಾಗ. ಇದನ್ನೆಲ್ಲ ಇನ್ನೂ ನಾವು ವಿಡಿಯೋ ಮಾಡಿಲ್ಲ, ಮಾಡ್ತೀನಿ, ವೆರಿ ಸೂನ್ ಮಾಡಿ ಹಾಕ್ತೀನಿ.